ನಮಸ್ಕಾರ ನಾನು ನಿಮ್ಮ ವಿಜಯ ರಾಘವೇಂದ್ರ ಇದ್ದೀನಿ ಬಿಗ್ ಬಾಸ್ ಒಂದರ ಲೇಬಲ್ ವಿನ್ನರ್ ಅಂತ ಹೇಳ್ತಾ ಇದೆ ಆದರೆ ನೀವು ನೋಡಿ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದು ನನ್ನ ಸೊ ಬಿಗ್ ಬಾಸ್ ಮನೆಯಲ್ಲಿ ಇದ್ದವನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಸೀಸನ್ ಒನ್ನಲ್ಲಿ ಇಡೀ ಸೀಸನ್ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಜೀವಿಸಿ ಅದನ್ನು ಅನುಭವಿಸಿ ಬಂದಂಥ ನಿಮ್ಮ ಚಿನ್ನಾರಿಮುತ್ತ ವಿಜಯ ರಾಘವೇಂದ್ರ ಬಿಗ್ ಬಾಸ್ ಅಂದರೆ ನನ್ನ ಪ್ರಕಾರ ನನ್ನ ಜೀವನಕ್ಕೆ ಹಾಗೆಯೇ ನನ್ನ ಕೊಲೀಗ್ಸ್ ನನ್ನ ಸ್ನೇಹಿತರು ಯಾರ್ಯಾರು ನನ್ನ ಜೊತೆ ಬಿಗ್ ಬಾಸ್ ಮನೆಗೆ ಬಂದರು ಎಲ್ರಿಗೂ ಅವರವರ ಜೀವನವನ್ನು ಅವರವರ ವ್ಯಕ್ತಿತ್ವವನ್ನು ಅವರವರ ಈ ಅಪ್ಸ್ ಆ್ಯಂಡ್ ಡೌನ್ಸ್ ಅಥವಾ ಗುಡ್ ಆ್ಯಂಡ್ ಬ್ಯಾಡ್ ಅಂತ ನಾವೇನು ಹೇಳ್ತೀವಿ ಎಲ್ಲರಲ್ಲೂ ಇರುತ್ತಂತೆ ಸೊ ಅದನ್ನು ಬಹಳ ಸೂಕ್ಷ್ಮವಾಗಿ ಗಮನ ಇಟ್ಟು ಕೆಲವು ಕಡೆ ಕರೆಕ್ಷನ್ ಮಾಡ್ಕೊಳ್ಳೋಂಥ ಅವಕಾಶ ಸಿಕ್ತು ಆಮೇಲೆ ಬಹಳ ಮುಖ್ಯವಾಗಿ ನಮ್ಮ ಸುದೀಪಣ್ಣ ಪ್ರತಿ ವಾರ ಬಂದು ಒಂದು ರೀತಿ ಒಂದು ಮಾರ್ಗದರ್ಶಿಯಾಗಿ ಒಂದು ಒಂದು ರೀತಿ ಬೆಳಕು ತರಹ ಎಲ್ರಿಗೂ ಅವರವರ ಒಳ್ಳೆಯದನ್ನು ಎತ್ತಿ ತೋರಿಸ್ತಾ ಇದ್ರು ಅವರವರ ತಪ್ಪುಗಳನ್ನು ಹಾಗೆ ಪಾಯಿಂಟ್ಔಟ್ ಮಾಡಿ ತೋರಿಸಿ ಇಲ್ಲಿ ಕರೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ರು ಹಾಗೆ ನನಗೆ ಒಂದು ಒಂದು ಜೀವನದ ಬಹಳ ಸುದೀರ್ಘ ಅನುಭವ ಹೆಚ್ಚು ಕಡಿಮೆ ನೂರು ದಿನಗಳ ಕಾಲ ನಾನು ಬಿಗ್ ಬಾಸ್ ಅಲ್ಲಿ ನಾನು ಅನುಭವಿಸಿದ್ದೀನಿ ಹಾಗಾಗಿ ಇದು ಎಲ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಮತ್ತೊಮ್ಮೆ ಒಂದು ಒಂದು ಕನ್ನಡಿ ಥರ ಹಿಡಿಯುತ್ತೆ ಬಿಗ್ ಬಾಸ್ ನಮಗೆ ಸೊ ಹಾಗಾಗಿ ಆ ಕನ್ನಡಿನ ನೋಡ್ಕೊಳ್ಳುವಂಥ ಅವಕಾಶ ಬಿಗ್ ಬಾಸ್ ಅಂತ ಯಾವಾಗಲೂ ನಾನು ಹೇಳ್ಕೊಳದಕ್ಕೆ ಇಷ್ಟಪಡ್ತೀನಿ ಹಾಗೆಯೇ ಈಗ ಮುಂಬರ್ತಾ ಇರುವಂಥ ಬಿಗ್ ಬಾಸ್ ಸೀಸನ್ ಹನ್ನೊಂದು ಒಳಗೆ ಹೋಗ್ತಾ ಇರುವಂಥ ಅಷ್ಟು ಜನರಿಗೆ ನಾನು ಶುಭವನ್ನು ಹಾರೈಸ್ತೀನಿ ಸುದೀಪ್ ಅಣ್ಣಗೆ ನಾನು ವಿಶೇಷವಾಗಿ ಶುಭವನ್ನು ಹಾರೈಸ್ತೀನಿ ಒಂದು ದಶಕ ಮುಗಿಸಿ ಹೊಸ ಅಧ್ಯಾಯವನ್ನು ಶುರು ಮಾಡ್ತಾ ಇದ್ದಾರೆ ಐ ವಿಶ್ ಯು ಆಲ್ ದ ಬೆಸ್ಟ್ ನಿಮಗೆ ಎಲ್ಲ ಶುಭವನ್ನು ಒಳ್ಳೆಯದನ್ನು ಭಗವಂತ ಕರುಣಶ್ರೀ ಅಂತ ನಾನು ಕೇಳ್ಕೊತೀನಿ ಆಲ್ ದ ಬೆಸ್ಟ್ ಬಿಗ್ ಬಾಸ್ ಸೀಸ್ ಇಲೆವೆನ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ